ಬಿರು ಬಿಸಿಲಂದ್ರೆ ದೇಹ ನಾನಾ ರೋಗಗಳಿಗೆ ತುತ್ತಾಗುತ್ತೆ. ಹಾಗಾಗಿ ಬೇಸಿಗೆಯಲ್ಲಿ ನಾವು ನಮ್ಮ ಆರೋಗ್ಯವನ್ನ ಎಷ್ಟು ಜೋಪಾನವಾಗಿ ಕಾಪಾಡ್ಕೊಳ್ತೀವೋ ಅಷ್ಟು ಒಳ್ಳೇದು. ಅದರಲ್ಲೂ ಬೇಸಿಗೆಯಲ್ಲಿ ಸೇವಿಸೋ ಆಹಾರದ ಬಗ್ಗೆ ನಾವು ತುಂಬಾನೇ ಕೇರ್ಫುಲ್ ಆಗಿರ್ಬೇಕು. ಹಾಗಾದ್ರೆ ಬನ್ನಿ, ನಾವು ಬೇಸಿಗೆಯಲ್ಲಿ ಯಾವ ಯಾವ ಆಹಾರಗಳನ್ನ ಸೇವಿಸಬಾರದು ಅನ್ನೋದನ್ನ ತಿಳಿಯೋಣ. ಮೊದಲನೇದಾಗಿ, ಬೇಸಿಗೆಗಾಲದಲ್ಲಿ ಉಪ್ಪಿನಕಾಯಿ ಸೇವನೆಯಿಂದ ದೂರವಿದ್ರೆ ಒಳ್ಳೇದು. ಎರಡನೇದಾಗಿ, ಬಿಸಿ ಬಿಸಿ ಕಾಫಿ ಕುಡಿಯೋದು. ದಿನಕ್ಕೆ ಮೂರು ನಾಲ್ಕು ಬಾರಿ ಬಿಸಿ ಕಾಫಿ ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿ ನೀರಿನಾಂಶ ಕಡಿಮೆಯಾಗೋ ಸಾಧ್ಯತೆ ಇದೆ. ಮೂರನೇದು, ಮಸಾಲೆಯುಕ್ತ ಆಹಾರಗಳು ದೇಹದ ಶಾಖ ಹೆಚ್ಚಿಸಿ ದೇಹವನ್ನ ಬಿಸಿಯಾಗಿಸೋದಲ್ಲದೆ ವಿಪರೀತ ಬೆವರೋದು ಹಾಗೂ ದೇಹದಲ್ಲಿ ನಿರ್ಜಲೀಕರಣ ಪ್ರಕ್ರಿಯೆಗಳು ಉಂಟಾಗತ್ತೆ. ಸಮೋಸ, ಚಾಟ್ಸ್ ಸೇರಿದಂತೆ ಕರಿದ ಆಹಾರಗಳಿಂದ ಸಾಧ್ಯವಾದಷ್ಟು ದೂರವಿದ್ರೆ ಉತ್ತಮ. ಕೊನೆಯದಾಗಿ, ಆಲ್ಕೋಹಾಲ್ ತ್ಯಜಿಸಿದ್ರೆ ಒಳ್ಳೆಯದು. ಆಲ್ಕೋಹಾಲ್ ಸೇವಿಸಿದ್ರೆ ನಿರ್ಜಲೀಕರಣ, ತಲೆನೋವು, ಬಾಯಿಯ ಶುಷ್ಕತೆ ಹೀಗೆ ನಾನಾ ರೀತಿಯ ತೊಂದರೆಗಳಿಗೆ ಆಹ್ವಾನ ಕೊಟ್ಟಂತಾಗತ್ತೆ. ಹಾಗಾಗಿ ಇನ್ಮುಂದೆ ಈ ಸುಡುವ ಬೇಸಿಗೆಯಲ್ಲಿ ಈ ಆಹಾರಗಳನ್ನ ಸೇವಿಸೋದನ್ನ ಕಡಿಮೆ ಮಾಡಿ ಆರೋಗ್ಯ ಕಾಪಾಡ್ಕೊಳ್ಳಿ.